ನೋಡಿ ಅನ್ನೋದಾದ್ರೆ ಇದು ಖಾಲಿ ಬಿಡ್ಬೇಡ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಯಾರು ಭೂಮಿ ಮೇಲೆ ಗುರುಗಳು ಸ್ವಾಮಿಯರಾಗಲ್ಲ. ನೀವು ಸುಮ್ಮನೆ ತಗೊಂಡು ದುಡ್ಡು ಕೊಟ್ಟು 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 ಅವ್ರ ಸ್ವಾಮಿಯರುಗಳು, ಸಿನಿಮಾ ನಟರು, ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಫಾರಿನ್ ಆಗ್ಬೇಕು, ಅವ್ರಿಗೆ ಹಿಂದೆ ಆಗದೇ ಇಲ್ಲ. ಇಂಡಿಯಾದಲ್ಲಿ ಇದ್ರೆ ಅವ್ರಿಗೆ ಗಾಳಿ. ಯಾರು ಒಂಬತ್ತು ಸರಿ ಬನ್ನಿ, ಹತ್ತು ಸರಿ ಬನ್ನಿ, ನಮ್ದು ಸರಿ. ದುರ್ಗಾ ಸ್ಥಳ ಅಂತ ಈ ದೇವಸ್ಥಾನದ ಹೆಸರು. ಸ್ಥಳ ಅಂದ್ರೆ ಗಂಗಮ್ಮ ಅಂತ ಹೇಳಿ, ದುರ್ಗಮ್ಮ ಗಂಗಮ್ಮ ನೆಲೆ, ಅದರಿಂದ ದುರ್ಗಾ ಸ್ಥಳ ಅಂತ ಕರಿತೀವಿ. ದುರ್ಗಾ ಸ್ಥಳದಿಂದ ಯಾರ ನಿಮ್ಮ ಊರಿಗೆ ಬಂದು, ನಿಮ್ಮ ಮನೆಗೆ ಬಂದು, ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಬಂದು ಚೀಟಿ ಕೊಟ್ಟು, ಇಲ್ಲ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ದುಡ್ಡು ಹಾಕಿ ನಾನು ಅವರು ನಾನು ಇವರು ಅಂತ ಹೇಳಿ ನಿಮ್ಗೆ ಯಾರೋ ಮೋಸ ಮಾಡಿದ್ರೆ, ಯಾರು ನಿಮಗೆ ಮೋಸ ಮಾಡೋ ಪ್ರಯತ್ನ ಪಟ್ರೆ, ನೀವು ಮೋಸ ಹೋದ್ರೆ ಅದಕ್ಕೆ ನಾವು ಕಾರಣಕರ್ತರಲ್ಲ. ನಮ್ಮ ದೇವಸ್ಥಾನದಿಂದ ನಿಮಗೆ ಗೊತ್ತಿರುತ್ತೆ, ನೀವು ಕೂಡ ಹಣದಲ್ಲೇ, ನೀವು ಕೂಡ ಕಾಣಿಕೆ ಡಬ್ಬಿಲೆ ನಾವು ಸಂಘ ಗುಡಿ ಕಟ್ಕೊಂಡು ಇವತ್ತು ಸೇವೆ ಮಾಡ್ತಿರೋದು. ನಿಮ್ ನಿಮ್ಮ ಮನೆಯೊಳಗೆ ಫಸ್ಟ್ ಉಪಯೋಗ ಮಾಡ್ಕೊಂಡು ಆಮೇಲೆ ಆಮೇಲೆ ಹೊರಗೆ ಹಾಕಿ ಸಾಲ ಮಾಡ್ಕೊಂಬಂದು ನೀವು ಕೂಲಿ ಕೆಲಸ ಮಾಡ್ಕೊಂಬಂದು ದೇವ್ರೇನು ಮರಿ ಕಡಿನಲ್ಲ, ಯಾವ ದೇವರು ಮರಿ ಕಡಿನಲ್ಲ, ಮಟನ್ ಕಡಿನಲ್ಲ, ಚಿಕನ್ ಕಡಿನಲ್ಲ, ಒಂಬತ್ತು ಸರಿ ಬಾ ಅನ್ನಲ್ಲ, ಏನನ್ನು ರುಬ್ಬು ಅಂತ ಹೇಳಲ್ಲ. ಪ್ರೀತಿ ಇದ್ರೆ ಬರ್ಬೇಡಿ ಎಂದಿಲ್ಲ, ಸಾಲ ಮಾಡ್ಕೊಂಡಂಗೆ ಅನುಕೂಲ ಮಾಡ್ಕೊಂಡು ನಿಮ್ಗೆ ಉಪಯೋಗ ಇದ್ದಾಗ ಮಾತ್ರ ಬನ್ನಿ. ಅರ್ಥ ಆಗತ್ತಾ? ಆಮೇಲೆ ಬಂದಿದ್ದೀವಿ ಅಂತ ಹೇಳಿ ಅಲ್ಲ ಅಲ್ಲ ನೀವು ಎಂಟ್ರಿ ಫೀ ಎಂಟ್ರಿ ಮಾಡಂಗಿಲ್ಲ, ಸೀಲ್ ಹಾಕಂಗಿಲ್ಲ, ಸಂಬಳ ಕೊಡಲ್ಲ ನಾವೇನು. ಆಮೇಲೆ ಮೊದ್ಲು ಯಾರು ಬಂದಿರಿ, ಇದೇ ಫಸ್ಟ್ ಬಂದವರಿಗೆ ಸನ್ಮಾನ ಇರುತ್ತೆ. ಇವತ್ತು ಎಲ್ಲ ಕಡೆ ಹೋಗಿ ಬಂದ್ರೆ ಬಹುಮಾನ ಕೊಡ್ತೀವಿ. ಏನು ಗೊತ್ತಿಲ್ಲ ಅಂದ್ರೆ ಮನೆಗೆ ಬಂದು ಪಾಠ ಮಾಡ್ತೀವಿ. ಆಮೇಲೆ ಎಲ್ಲ ಬರ್ಸೋಗಿ ಅಡ್ರೆಸ್ ಬರ್ಸೋ ಹೋಗ್ಬೇಕಾದ್ರೆ ನಿಮ್ ನಿಮ್ಮ ಆಸ್ತಿ ಪತ್ರ ಒಂದ್ ಐವತ್ತು ಲಕ್ಷ ಒಂದ್ ಒಂದ್ ಕೋಟಿ ಕೊಟ್ಟೋಗ್ರಿ. ಹ್ಞೂ ಕೊಡ್ತಾಳೆ ಬೆಳೆ ಬೆಳೆಕಣ್ಣಕ್ಕ, ಬರೀ ಕೈಲಿಂಗ್ ಅಂತ ಅವಳು ಮನೆಗೆ ಊಟಕ್ಕೆ ಬಂದು ಕರೆಯೋದೇ ಇಲ್ಲ, ಬರೀ ಅಣ್ಣ ಅಣ್ಣ ಅಂತ ಅಷ್ಟೇ ಬರೀ ಕೈಲಿ ಬಂದಾಳೆ. ನಾನು ಹೇಳಿದ್ದೀನಿ, ಎಲ್ಲಾ ತಂಗಿಯರು ಅಕ್ಕಳು ನನ್ಗೆ ಅಕ್ಕ ತಂಗಿಯರಾಗ್ರಿ ಪರವಾಗಿಲ್ಲ, ಇಷ್ಟು ದಿನ ಗಂಡ ಅಪ್ಪ ಮನೆಯಿಂದ ದೋಚಿದ್ದೀರಾ, ನೆಕ್ಸ್ಟ್ ಗಂಡಕ್ಕೆ ಕೇಸ್ ಹಾಕಿ ದುಡ್ಡು ತಂದು ಕೊಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಅವ್ರು ಕೇಸ್ ಹಾಕಿಲ್ಲ ಗಂಡಕ್ಕೆ. ಇನ್ ಇನ್ ನನ್ನ ಕಡೆಕ ಅವಳ ಕಡೆಕ ನನ್ ಕಡೆಗೆ ಅತ್ತವ ನೀನು ಈ ಕಡೆಗೆ ಬಾರಿ, ನೀನ್ ಕಡೆಗೆ ಹುಷಾರಾಗಿರೋ, ಗಂಡ ಮೇಲೆ ಬಲ್ಪ್ರೀತಿ ಅವಳಿಗೆ ಆಗತ್ತಾ? ಅನ್ನೋದಾದ್ರೆ ಈ ಕ್ಷೇತ್ರದಲ್ಲಿ ಯಾರು ಒಂದ್ ರೂಪಾಯಿ ಯಾರಿಗೂ ರಸ್ತೆನಲ್ಲಿ ಊರಲ್ಲಿ ಕೊಟ್ಟೋಗ್ಬಾರ್ದು. ಯಾರು ಪ್ರಸಾದ ಹೋಗ್ತಾರೆ ಹೊಟ್ಟೆ ನೋವು ಬರುತ್ತೆ. ಏ ಆಂಟಿ, ಪ್ರಸಾದ ಯಾರಿಗೂ ಎಲ್ಲೂ ರಸ್ತೆ ಕೊಡಂಗಿಲ್ಲ. ಅರ್ಥ ಆಗತ್ತಾ? ಯಾವುದೇ ಟೋಲಾಗಲಿ, ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, ಯಾವುದೇ ಸಂಘದಲ್ಲಾಗಲಿ, ದುರ್ಗಾಸ್ಥಳ ಕಡೆ ಅಂತ ಬಂದು ಕೇಳಿದ್ರೆ ನನ್ನ ತಮ್ಮಂದ್ರು ನಾನ್ ಬಂದು ಕೇಳಲ್ಲ. ಕೇಳಿದ್ರೆ ಒಂದ್ ರೂಪಾಯಿ ದುಡ್ಡು ಯಾರಿಗೂ ಕೊಡಬಾರ್ದು, ನೀವು ಮೋಸ ಹೋಗಬಾರ್ದು. ಯಾರಿಗೂ ತಗೊಂಡೋಗಿ ನಿಮ್ಮ ಆಸ್ತಿ ಬರೆಯಂಗಿಲ್ಲ, ಒಂಬತ್ತು ಸರಿ ಬರಂಗಿಲ್ಲ, ನೆನಪಿರ್ಲಿ, ಕುರಿ ಕಡಿಯಂಗಿಲ್ಲ. ಬಂದಾಗ ಕಸ ಹೊಡೀರಿ, ಭಕ್ತಿಯಾಗಿ ಬೇಡ್ಕೊಳ್ರಿ, ನಮಸ್ಕಾರ ಮಾಡ್ಕೊಳ್ರಿ. ಅನ್ನೋದಾದ್ರೆ ನೀವೇನ್ ಬಂದು ಮಕ್ಕಳಿಲ್ಲ ಅಂತ ಬಂದಿರ, ಹಂಗೆ ವಿಗ್ರಹಗಳು ಹೇಗಿದೆ ಹಾಗೆ ಮಕ್ಕಳಿರುತ್ತೆ ನನಗೆ. ನಿಮ್ಗೆ ಗೊತ್ತಿರುತ್ತೆ, ಅದೇ ಬಾವಿ, ಅಲ್ಲಿ ಬಾವಿ ಇದೆ, ಮೆಟ್ಲಿಗೆ ಎತ್ತಿರಿ ಮೂರು ಮೆಟ್ಟಿದ್ರೆ ಬಲಗಡೆ ತಿರುಗಿ ಬಾವಿ ಕಾಣುತ್ತೆ, ಬಾವಿ ಹತ್ರ ಬಿಡಲ್ಲ. ನಿಮ್ಗೆ ಗೊತ್ತಿರುತ್ತೆ, ಬಾವಿ ಹತ್ರ ಬಿಟ್ರೆ ಎಲ್ಲ ಅಲ್ಲೇ ಬರುತ್ತೆ ನೋಡಿ, ಚಪ್ಪಲಿ ಅಲ್ಲೇ.
ಎರಡನೇದು ಕಾಯ ತಾಳ್ಮೆ ಇರಬೇಕು. ಮೂರನೇದು ತೀರ್ಥನೆ ಮಹಾಪೌಡ, ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಮೂರು ದಿನ ಆದ್ಮೇಲೆ ಹೆಣ್ಮಕ್ಳು ಚಿತ್ತ ಕಟ್ ಮಾಡ ಬೇಕಾದ್ರೆ ತಾಳಿ ಹಾಕಬಹುದು. ಆಮೇಲೆ ನಿಮ್ಮ ವಾಹನಗಳು ಆಕ್ಸಿಡೆಂಟ್ ಆಗದೆ ಇರಲಿ ಅಂದ್ರೆ ಪೋಸ್ಟ್ ಆಗ ಹೆಂಗಾಗ್ತಾರೆ ಹಂಗೆ ಒಳಗಿಂದ ಹಾಕೊಂಡ್ರೆ ಒಳಗೆ ಹೊರಗೆ ಹಾಕೊಂಡ್ರೆ ರಸ್ತೆಗೆಲ್ಲೂ ಗಾಡಿಗಳು ಆಕ್ಸಿಡೆಂಟ್ ಆಗಲ್ಲ, ಯಾವ್ದು ಅನಾಹುತ ಆಗಲ್ಲ ಅಂತ ನಡೀತಾ ಬಂದಿದೆ. ಹಂಗೆ ನಡೀಲಿ ಅಂತ ನನ್ನ ಆಸೆ. ಸಣ್ಣ ಸಣ್ಣ ಬೈಕಿಗೆ ಸಿಂಗಲ್ ಹಾಕೊಳ್ಳಿ. ಸಾಧ್ಯವಾದ್ರೆ ಅಕ್ಕಪಕ್ಕದ ಮನೆಗೆ ಒಂದು ತೀರ್ಥ ಕೊಡಿ. ನಿಮ್ಮ ವ್ಯಾಪಾರ ಮಾಡೋ ಜಾಗ ಅಂಗಡಿ ಅಂಗಡಿ ಇದೆ ಸಣ್ಣ ಫೋಟೋ ಹಾಕೊಳ್ಳಿ, ಪರವಾಗಿಲ್ಲ. ಚಿಕ್ಕ ಅಂಗಡಿ ಇದೆ ಸಣ್ಣ ಫೋಟೋ ಹಾಕೊಳ್ಳಿ. ಕ್ಯಾಶ್ಗಲ್ಲ ಕಲ್ಲ ಡಿಕ್ಕಿಗಲ್ಲ, ಜನಗಳು ಬಂದಾಗ ಕಾಣಂಗೆ ಗಡಿಯಾರ ಇಟ್ಟಂಗೆ ಇಡ್ಬೇಕು. ಮನೇಲಿ ಗಡಿಯಾರ ಟಿವಿ ಇಟ್ಟಂಗೆ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ ಸ್ನಾನ ಮಾಡಿಲ್ಲ, ಮೈ ತಕೊಂಡಿಲ್ಲ, ಹುಚ್ಚು ಬಿಡ್ಬೇಕು. ಮನೆ ಫೋಟೋ ಇಟ್ಕೊಂಡು ಅದನ್ನೇ ಮಾಡ್ಕೊಂಡು ಕೂತಬಾರ್ದು, ದುಡಿಯಕ್ಕೆ ಹೋಗ್ಬೇಕು. ಸಮಯ ಇದ್ದಾಗ ಎರಡು ಕಡ್ಡಿ ಹಚ್ಚಬೇಕು, ಕೈ ಮುಗಿಬೇಕು, ಆಯ್ತಾ? ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳನ ಪೇಜ್ ಶೇರ್ ಮಾಡಿ. ದೊಡ್ಡ ಅಂಗಡಿ ದೊಡ್ಡ ಫೋಟೋ ಆದ್ರೆ ದೊಡ್ಡ ಬಟ್ಟೆ ಅಂಗಡಿ ದೊಡ್ಡ ಮನೆ ದೊಡ್ಡ ಫೋಟೋ ಇಟ್ಕೊಳ್ಳಿ. ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ಅನ್ನದಾತರು ಎಷ್ಟೋ ಜನ ಬಂದು ಯೂಟ್ಯೂಬ್ ಫೇಸ್ಬುಕ್ ಮಾಡಿ ಇವತ್ತು ಅನ್ನದಾತ ನಮ್ಗೆ ಅನ್ನಕ್ಕೆ ದಾರಿ ಮಾಡ್ತಾ ಅಂತಕ್ಕಂಥ ಸಾವಿರಾರು ಜನ ಇದ್ದಾರೆ ನನ್ನ ದೇವಸ್ಥಾನದ ವತಿಯಿಂದ. ಭಕ್ ಭಕ್ತರು ನೀವು ಸಾಧ್ಯವಾದ್ರೆ ಶೇರ್ ಮಾಡಿ. ಯಾರು ಬರ್ಲಿಕ್ಕಾಗಲ್ಲ, ಯಾರು ಬರ್ಲಿಕ್ಕೆ ಗೊತ್ತಿಲ್ಲ, ಬಡಬಗ್ರೆ ಅವ್ರಿಗೂ ನನಗೆ ತೀರ್ಥ ಕೊಡಿ, ಏನೂ ಆಗಲ್ಲ. ಅದರಿಂದ ಏನೇನೂ ಆಗಲ್ಲ. ಮೈಸೂರಲ್ಲೊಬ್ಬ ಆಟೋ ಡ್ರೈವರು ಯಾರಿಗೂ ಹುಷಾರಿಲ್ಲ ತೀರ್ಥ ಕೊಡ್ತಾನಂತೆ. ಇನ್ನ ಹರೀಶ್ ಅಂತ ಆಂಬುಲೆನ್ಸ್ ಅನ್ನು ಗೊತ್ತಿರುತ್ತೆ ನೆಲಮಂಗಲದಲ್ಲಿ, ಪ್ರತಿಯೊಬ್ಬರಿಗೆ ತೀರ್ಥ ಕೊಡ್ತಾನೆ. ಇನ್ನ ನಮ್ಮ ಮುಸ್ಲಿಮಾನ್ ಜನಾಂಗದ ನಮ್ಮ ತುಮಕೂರಲ್ಲಿ ತೀರ್ಥ ಕೊಡುತ್ತಂತೆ. ಯಾರು ಬಂದ್ರೆ ಕ್ಯಾಂಟೀನ್ ಇಕ್ಕೊಂಡಿದ್ಯಂತೆ, ಯಾರಾದ್ರೂ ಬಂದ್ರೆ ಹುಷಾರಿಲ್ಲ ಅಂದ್ರೆ ತೀರ್ಥ ಕೊಟ್ಟು ಹುಷಾರು ಮಾಡುತ್ತಂತೆ. ಇಂಥ ಅನ್ನದಾತರಿಗೆ ಮತ್ತೆ ನಮಗೆ ಹೊಟ್ಟೆ ತುಂಬ ಅನ್ನ ಅನ್ನ ಕೊಡಕ್ ಬಂದು ನಿಮಗೆಲ್ಲ, ಮತ್ತೆ ದೇಶ ಕಾಯ್ತಿರೋಂತಕ್ಕಂಥವ್ರಿಗೆ, ಮತ್ತೆ ಎಷ್ಟೋ ಜನ ಪಬ್ಲಿಕ್ ಸರ್ವೆಂಟ್ಗಳು ಎಲ್ಲಾ ಡಿಪಾರ್ಟ್ಮೆಂಟ್ ಆಗಿದ್ದಾರೆ ಪಬ್ಲಿಕ್ ಸರ್ವೆಂಟ್ಗಳು. ಅವರು ಜಗತ್ತಿಗೆ ಪ್ರಚಾರ ಆಗಿ ಎಲ್ಲ ತೆರೆ ಹಿಂದ್ಗಡೆ ಮಾಡ್ತಾ ಅಂತಕ್ಕಂಥ ಸಾವಿರಾರು ಜನ ಇದ್ದಾರೆ. ಎಲ್ಲರೂ ಸೇರಿ ಒಂದ್ಸರಿ ನಿಮ್ ಕೈ ಜೋರಾಗಿದ್ರೆ ಇದಾವ ಈಗ ಹೊಡಿತಿದ್ಯಾ? ಯಾರ್ಯಾರು ಕ್ಲಾಸ್ ಮಾಡ್ತಿಲ್ಲ ಸಾಯಂಕಾಲ ಬಿರಿಯಾನಿ ಎಣ್ಣೆ ಎಲ್ಲ ಬರುತ್ತೆ ನಿಮ್ಮ ಮನೆಗೆ. ಇನ್ ಕೆಲವ್ರು ಏನ್ ಗೊತ್ತಾ, ನಾ ಪರವಾಗಿಲ್ವಾ, ಪ್ರಸಾದ ಕೊಡೋನು ಕೊಡ್ತೀನಿ, ಇಲ್ಲ ಕೊಡಲ್ಲ, ಸ್ನಾನ ಮಾಡಿಲ್ಲ, ಹೆಂಗ್ ಮಾಡೋಣ ಹೇಳಿ, ಪರವಾಗಿಲ್ವಾ, ಸೆಂಟ್ ಹಾಕೊಂಡ್ ಬರಲ್ಲ, ಗೌರವ ಕೊಡೋಣ, ಗೌರವ. ಆಮೇಲೆ ನನಗೆ ಮೇನ್ ಅಂದ್ರೆ ಜೀವ ನಿಮ್ಗೆ ಗೊತ್ತಿರುತ್ತೆ. ಸಾಧಾರಣವಾಗಿ ಉತ್ತರ ಕನ್ನಡ ಕರಾವಳಿ ಕಡೆಯಿಂದ ಯಾರು ಮಂಗಳೂರು ಕಡೆಯಿಂದ ಬಂದ್ರು ಮೀನ್ ಬರ್ತಾರೆ ನಂಗೆ ಹೇಳ್ತಾ ಇರ್ತೀನಿ ನಾನು, ಉತ್ತರ ಕನ್ನಡ ರೊಟ್ಟಿ ಬರುತ್ತೆ ಅಂತ. ಬೆಂಗಳೂರು ಕಡೆ ಸ್ವೀಟ್ ಬರುತ್ತೆ, ಕಂಡ್ರು ಬೇಕರಿಗೆ ಮಾಡೋಕ್ಕಾಗಲ್ಲ, ಬೇಕರಿ ತಗೊಂಬರ್ತಾರೆ. ಇಲ್ಲಿ ಮಂಡ್ಯ ಮೈಸೂರಿನ ಮಟನ್, ಈ ಈ ಕಡೆ ಚಿತ್ರದುರ್ಗ ಕಡೆಯಿಂದ ಬಸ್ಸಾರು ಮುದ್ದು ಬರುತ್ತೆ. ಇದು ಇವು ಬರ್ತವೆ, ಹೇಳಲ್ಲ ಏನು ಅಂತ ಗೊತ್ತಾಯ್ತು ಏನಂತವೆ, ಕೋಳಿ ಬಟ್ಟೆ.
ಮೊಟ್ಟೆ.
ಇವತ್ತು ಮೀನ್ ತಾಮನ್ ಪುಣ್ಯಾತ್ಮ ಮತ್ತೆ ಅನ್ನ ಅನ್ನ ಬರಕ ಏನು ಮಾಡೋದು ಬೇಡ, ಗೌರವ ಕೊಡೋಣ, ಕೊಡೋಣ, ಗೌರವ ಕೊಡೋಣ. ಕೈ ಆಡ್ತಾ ಇರ್ಲಿ ಸ್ವಲ್ಪ, ಆಮೇಲೆ ಕೊಡ್ತೀವಿ ಸಾಯಂಕಾಲ. ಅಕ್ಕ ಅವರಲ್ಲಿ ಯಾರು ಯಾರು ಬಂದಿರಿ ನೀವು?
ಅವ್ರ ಅಲಂಕಾರ ಇದು ಮಾಡಿ
ಮಕ್ಕಳ ಇಬ್ರು ಚಿಕ್ಕಪ್ಪ ಅಂತಲ್ಲ ನನ್ನ ಚಿಕ್ಕಪ್ಪ ಬನ್ನಿ, ಇಬ್ರು ಬರ್ತಾರೆ ಕೊಡಂದ್ರಿ, ಇಟ್ಕೊಳ್ಳಿ ಹಿಂಗೆ ಇಟ್ಕೊಂಡ್ರಿ. ಇವ್ರಿಬ್ರು ಯಾರು?
ಅವರ
ಹೂವು ಅಲಂಕಾರ ಮಾಡ್ಯಾರ? ಇನ್ನೊಂದು ತಂಬರ ಅಲ್ಲಿ ಮನೆ ತಮ್ಮರಲ್ಲಿ ಪೂರ ಎಂಟು ಕೆಜಿ ಅವ್ನು ತಾನಿದ್ದಂಗೆ. ಆಟೋ ಡ್ರೈವರ್ ಅವನು ಕೈ ನೋವು ಅಂತ ಬಂದಿದ್ದವನು, ಗೊತ್ತಾಯ್ತಾ? ನೋಡಿ ಇವತ್ತು ತಾಯಿಗೆ ಅಲಂಕಾರ ಚೆನ್ನಾಗಿತ್ತ, ಅದರ ಹೋತ ಕಂಡ ಪುಣ್ಯಾತ್ಮರು ಇವರೇ. ಇವ್ರಿಗೊಂದ್ಸರಿ ನಿಮ್ ಕೈ ಜೋರಾಗಿದ್ರೆ ಸಮಯ ಹೂಗಳು
ದೇವ್ರ ಮೇಲೆ ಹಾಕಿದ್ದ.
ಮೇಲೆ ಹಾಕಿದ್ದು ಅಂತ ಒಳ್ಳೆ ಹೋಗಿ ಕೊಡ್ಬೇಕಪ್ಪ. ಬಡಬಗ್ಗರಿಗೆ ಕೊಟ್ಬಿಡು, ಗಾಡಿ ಹಾಕೊಂಡ್ಬಿಡ್ತಾರೆ. ಇಕ್ಕೊಂಡು ಯಾಕೆ ವೇಸ್ಟ್ ಮಾಡ್ತೀರೋ ಮನೆ ಅಲ್ರ ನಮ್ಮ ಇನ್ನು ವಿಜಯ ಒಬ್ಬರ ಗಾಡಿ ತಂದಿದ್ದರಿಗೆ ಬೈಕ್ ತಂದ್ರೆ ಕೊಟ್ಬಿಟ್ರೆ ಓನರ್ಗಳಲ್ಲಿ ಇರಲ್ಲ. ಬೇಸಿಗೆ ನೋಡಿ ಸುಮ್ಮನೆ ಹಾಳಾಗ್ತವೆ, ಅದು ಮೈ ಮೈ ಮೇಲೆ ಹಾಕೋತು ಆಗುತ್ತೆ. ಹಾಗೆ ನನಗೆ ಬೇಜಾರು, ಹಾಕಕ್ಕೆ ಅವ್ರಿಗೆ ಬೇಜಾರ, ಅದಕ್ಕೆ ನನಗೆ ಬೇಜಾರಾಗೋದು. ಸರಿನಾ? ಈ ಹೊಸ್ತಕ ಹೊಸ್ತಕ ಯಾರು ತಂದಿರ? ಇವತ್ತು ಬಂದ್ಯಮ್ಮ, ಆಮೇಲೆ ಸನ್ಮಾನ ಲೇಟ್ ಆಗಮ್ಮ.